ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ಭಾಗ್ಯ ತನ್ನ ನೈಜ ರೂಪವನ್ನ ಆದೀಶ್ವರ್ಗೆ ತೋರಿಸಿದ್ದಾಳೆ. ಹಣದಿಂದ ಏನು ಬೇಕಾದರೂ ಕೊಂಡುಕೊಳ್ಳಬಹುದು ಎಂಬ ಭ್ರಮೆಯಲ್ಲಿದ್ದ ಆದೀಶ್ವರ್ನ ಮೈಚಳಿ ಬಿಡಿಸಿದ್ದಾಳೆ ಭಾಗ್ಯ. ತನ್ನ ಮೇಲೆ ಹಣದ ಮಳೆ ಸುರಿಸಿದ ಆದಿಗೆ ಅದೇ ಹಣವನ್ನ ವಾಪಸ್ ಕೊಟ್ಟು ಬುದ್ಧಿ ಹೇಳಿದ್ದಾಳೆ. ನಿನ್ನೆ ಆದೀಶ್ವರ್ ಭಾಗ್ಯಗೆ ಕಾಲ್ ಮಾಡಿ, ಈ ಮದುವೆಯ ಮಾತುಕತೆ ಬಂದಾಗಿನಿಂದ ನಮ್ಮ ಮನೆಯಲ್ಲಿ ಏನೇನೋ ನಡೀತಾ ಇದೆ, ಇದನ್ನೆಲ್ಲ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಹೇಳಿದ್ದಾನೆ. ಅಲ್ಲದೆ ಒಂದು ಸ್ಥಳಕ್ಕೆ ಬಂದು ನನ್ನನ್ನ ಒಮ್ಮೆ ಭೇಟಿ ಮಾಡಿ ಎಂದು ಹೇಳಿದ್ದಾನೆ. ಅದರಂತೆ ಭಾಗ್ಯ ಅಲ್ಲಿಗೆ ಹೊರಡ್ತಾಳೆ. ವಿಶೇಷ ಎಂದ್ರೆ ಭಾಗ್ಯ ಬರಲು ಸ್ವತಃ ಆದಿಯೇ ಭಾಗ್ಯಳಿಗೆ ಕಾರಿನ ವ್ಯವಸ್ಥೆಯನ್ನ ಮಾಡಿದ್ದಾನೆ. ಕಾರಿನ ಡ್ರೈವರ್ ಬಂದು, ಮೇಡಂ ನಿಮ್ಮನ್ನ ಒಂದು ಸ್ಥಳಕ್ಕೆ ಆದಿ ಸರ್ ಕರೆದುಕೊಂಡು ಬರಲು ಹೇಳಿದ್ದಾರೆ, ಬನ್ನಿ ಹೋಗೋಣ ಎಂದು ಹೇಳಿದ್ದಾನೆ. ಆದ್ರೆ ಇದಕ್ಕೆ ಒಪ್ಪದ ಭಾಗ್ಯ, ನಾನು ನನ್ನ ಕಾರಿನಲ್ಲೇ ಬರ್ತೇನೆ ಎನ್ನುತ್ತಾಳೆ. ಹೀಗೆ ಕಾರಿನಲ್ಲಿ ಹೋಗುವಾಗ ಭಾಗ್ಯ ಕಾರಿಗೆ ಮತ್ತೊಂದು ಕಾರು ಅಡ್ಡ ಬಂದು ಅದರಿಂದ ಓರ್ವ ಇಳಿದು ಒಂದು ಪೇಪರ್ನ ಅಟ್ಟಿ ಕೊಡ್ತಾನೆ. ಈ ಪೇಪರ್ಗೆ ಸೈನ್ ಮಾಡಿ ನಿಮ್ಮ ಹಣದ ಸಮಸ್ಯೆ ಎಲ್ಲ ದೂರವಾಗುತ್ತೆ ಎಂದು ಹೇಳಿ ಹೋಗ್ತಾನೆ. ಆ ಬಳಿಕ ಒಂದು ಲೇಡಿ ಈ ಪೇಪರ್ಗೆ ಸೈನ್ ಮಾಡಿ ಈ ಹೋಟೆಲ್ ನಿಮ್ಮದೇ ಎನ್ನುತ್ತಾಳೆ. ಭಾಗ್ಯಗೆ ಏನಾಗುತ್ತಿದೆ ಎಂದು ಅರ್ಥವಾಗುವುದಿಲ್ಲ. ಅದೇನೇ ಇರ್ಲಿ, ಸದ್ಯ ಆದೀಶ್ವರ್ ಮೀಟ್ ಮಾಡೋಣ ಎಂದು ಲೊಕೇಶನ್ಗೆ ತಲುಪ್ತಾಳೆ. ಅಲ್ಲಿ ಆದೀಶ್ವರ್ ಮೂರು ಸೂಟ್ ಕೇಸ್ ತಂದಿದ್ದು, ಇದರಲ್ಲಿ ಒಂದು ಸೂಟ್ ಕೇಸ್ ತೆರೆದು ಅದರಲ್ಲಿದ್ದ ದುಡ್ಡನ್ನ ಭಾಗ್ಯಳ ಮೈ ಮೇಲೆ ಸುರಿದು ಪೂಜಾ ಆದಿ ಮದುವೆಯನ್ನ ನಿಲ್ಲಿಸಬೇಕು ಎಂದು ಹೇಳ್ತಾನೆ. ನಿನ್ನ ಕೈಯಲ್ಲಿರುವ ಪೇಪರ್ನ ಅಟ್ಟಿಗೆ ಒಂದು ಸೈನ್ ಮಾಡು, ನಿನ್ನ ಎಲ್ಲ ಇ ಎಂ ಐ ಪ್ರಾಬ್ಲಮ್ ದೂರವಾಗುತ್ತೆ, ಹಾಗೆ ನಿನಗೆ ಜೀವನ ನಡೆಸಲು ಒಂದು ಹೋಟೆಲ್ ಅನ್ನೇ ಕೊಡ್ತೇನೆ, ಇಷ್ಟು ಹಣ ಸಾಕಾಗಿಲ್ಲ ಅಂತ ಅಂದ್ರೆ ಹೇಳು, ಇನ್ನೂ ಹಣ ಕೊಡುತ್ತೇನೆ ಎಂದು ಹೇಳ್ತಾನೆ. ನಿಮ್ಮ ಮಿಡಲ್ ಕ್ಲಾಸ್ ಮೆಂಟಾಲಿಟಿ ನನ್ಗೆ ಗೊತ್ತು, ನೀವೆಲ್ಲ ಹಣಕ್ಕೋಸ್ಕರ ಈ ರೀತಿ ಮಾಡುದು, ಈ ಹಣವನ್ನೆಲ್ಲ ತೆಗೆದುಕೊಂಡು ಆರಾಮವಾಗಿರಿ ಎಂದು ಆದಿ ಭಾಗ್ಯಗೆ ಹೇಳಿ ಹೊರಡ್ತಾನೆ. ಅಷ್ಟು ಹೊತ್ತು ಸುಮ್ಮನಿದ್ದ ಭಾಗ್ಯ ಆದಿ ಹೊರಡುವ ಹೊತ್ತಿಗೆ ಮಾತನಾಡೋಣ ಅಂತ ಕರೆದು, ನೀವು ಮಾತ್ರ ಮಾತಾಡಿ ಹೊರಡ್ತಾ ಇದ್ದೀರಲ್ವಾ ಆದಿ ಸರ್, ನನ್ಗೂ ಮಾತಾಡೋಕೆ ಇದೆ ಎಂದು ಹೇಳ್ತಾಳೆ. ಆದಿ ಭಾಗ್ಯಳ ಮೈ ಮೇಲೆ ಸುರಿದ ಹಣವನ್ನೆಲ್ಲ ಕೆಳಕ್ಕೆ ಬಿದ್ದಿರುತ್ತದೆ. ಅದನ್ನೆಲ್ಲ ತೆಗೆದುಕೊಂಡು ಭಾಗ್ಯ ಸೂಟ್ಕೇಸ್ನಲ್ಲಿ ತುಂಬಿಸಿ ಆದಿ ಕೈಗೆ ಕೊಡ್ತಾಳೆ. ಇಷ್ಟೆಲ್ಲ ದುಡ್ಡಲ್ಲಿ ನನ್ನ ಸ್ವಾಭಿಮಾನ ಕೊಂಡುಕೊಳ್ಳೋಕೆ ಆಗುತ್ತಾ? ನಾವು ಮಿಡಲ್ ಕ್ಲಾಸ್ ಪೀಪಲ್ ಆಗಿರಬಹುದು, ಕಷ್ಟಪಟ್ಟು ಕೆಲಸ ಮಾಡ್ತೇವೆ, ನಿಮ್ಮಂತವರನ್ನ ಸರ್ ಬಾಸ್ ಅಂತಾನೂ ಕರಿತೇವೆ. ಹಾಗಂತ ಮಾತ್ರಕ್ಕೆ ನಮ್ಮನ್ನು ನಾವು ದುಡ್ಡಿಗೆ ಮಾರ್ಕೊಳ್ತೇವೆ ಎಂದರ್ಥ ಅಲ್ಲ. ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವಳೇ ಆದ್ರೆ ದುಡ್ಡಿಗೆ ಕೈಚಾಚುವವಳಂತೂ ಖಂಡಿತ ಅಲ್ಲ. ಜೀವನ ಪೂರ್ತಿ ದುಡಿದ್ರೂ ಇಷ್ಟು ದುಡ್ಡು ನಮಗೆ ಸಿಗಲ್ಲ ನಿಜ. ಹಾಗಂತ ನಿಮ್ಮ ಮುಂದೆ ಕೈಚಾಚಿ ಹಣ ಪಡೆಯುವ ಫ್ಯಾಮಿಲಿಯಿಂದ ನಾನು ಬಂದಿಲ್ಲ. ಎಲ್ಲಾ ಮಿಡಲ್ ಕ್ಲಾಸ್ನವರು ನೀವು ಅಂದುಕೊಂಡಂತೆ ಇರಲ್ಲ. ನಾನು ಆಗ್ಲಿ ನಮ್ಮ ಅತ್ತೆ ಆಗ್ಲಿ ನಿಮ್ಮ ಮನೆಯ ಹೊಸ್ತಿಲು ತುಳಿದಿದ್ದು ಕಾಮತ್ ಸರ್ ನಮ್ಮ ಮೇಲೆ ಇಟ್ಟಿರುವ ನಂಬಿಕೆಗೆ ಮತ್ತು ಕಿಶನ್ ಪೂಜಾ ಮೇಲೆ ತೋರಿಸುತ್ತಿರುವ ಪ್ರೀತಿಗೆ ಹೊರತು ಈ ದುಡ್ಡಿಗಾಗಿ ಅಲ್ಲ. ಜೀವನ ನಡೆಸೋಕೆ ದುಡ್ಡು ಬೇಕು, ಆದ್ರೆ ದುಡ್ಡೇ ಜೀವನ ಆಗಬಾರದು ಎಂಬ ಪಾಠ ಕಲಿಸಿದ್ದಾಳೆ. ಭಾಗ್ಯ ಆದಿಗೆ ಖಡಕ್ ತೆರಗೇಟು ಕೊಟ್ಟು ಅಲ್ಲಿಂದ ಹೊರಟಿದ್ದಾಳೆ. ಹಣದಿಂದ ಏನು ಬೇಕಾದ್ರೂ ಮಾಡಬಹುದು ಎಂಬ ಭ್ರಮೆಯಲ್ಲಿದ್ದ ಆದೀಶ್ವರ್ಗೆ ಆಘಾತ ಉಂಟಾಗಿದೆ. ಸದ್ಯ ಮಿಡಲ್ ಕ್ಲಾಸ್ ಜನರೆಲ್ಲ ಹಣಗೋಸ್ಕರ ಏನು ಬೇಕಾದ್ರೂ ಮಾಡುತ್ತಾರೆ ಎಂದು ಅಂದುಕೊಂಡಿರುವ ಆದೀಶ್ವರ್ ಆಲೋಚನೆ ಬದಲಾಗುತ್ತಾ?
ಭಾಗ್ಯ ಹೇಳಿದ ಮಾತುಗಳಿಂದ ಆದಿ ಬದಲಾಗಿ ಈ ಮದುವೆಗೆ ಒಪ್ಪಿಗೆ ಸೂಚಿಸುತ್ತಾನ ಅಥವಾ ತನ್ನ ಸಿಟ್ಟನ್ನು ಹೀಗೆ ಮುಂದುವರಿಸುತ್ತಾನೆ ಎಂಬುದು ಮುಂದಿನ ಎಪಿಸೋಡ್ನಲ್ಲಿ ನೋಡಬೇಕಿದೆ.